ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ವಿಕ್ರಮ್ ಹೇಳ್ತಾ ಇರ್ತಾನೆ, ಏ ನೋಡು ವೇದ, ನೀನು ಈ ಥರ ಸೈಲೆಂಟಾಗಿ ಕೂತ್ಕೊಂಡ್ರೆ ಸರಿಯಲ್ಲ, ನೀನು ನಗ್ನಗ್ತಾ ಚೆನ್ನಾಗಿ ಮಾತಾಡ್ತಾ ಇರಬೇಕು ಅಂಥೇಳಿ ವಿಕ್ರಮ್ಗೆ ಹೇಳಿ ವಿಕ್ರಮ್ ಹೇಳ್ತಾ ಇರ್ತಾನೆ ವೇದಾಗೆ. ಹಾಗೆ ವೇದ ಕೂಡ ಹೇಳ್ತಾ ಇರ್ತಾಳೆ, ನಾನು ಕುಡುಕಿ ಅಲ್ಲಪ್ಪ, ಯಾರೋ ಕುಡಿಸ್ಬಿಟ್ರು ನನಗೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ವಿಕ್ರಮ್, ಇಲ್ಲ ನೀನೇ ಕುಡ್ದಿದ್ದು, ಅವ್ರೇನಾದರೂ ನೀನು ಕುಡಿಯೋಕ್ಕೆ ಕೊಟ್ರಾ, ಹೈ ಹೇಗೆ ಕುಡ್ದೆ ನೀನು ಅಂತ ಇರ್ತಾನೆ. ನೋಡು, ಆ ವಿಷಯನೇ ತೊಗೊಂಡು ನೀನೆಲ್ಲ ನಾನು ಚುಡಾಯಿಸ್ಬಾರ್ದು ಆಯಿತಾ ಅಂತ ಹೇಳ್ತಾ ಇರ್ತಾಳೆ ವೇದ. ವಿಕ್ರಮ್ ಹೇಳ್ತಾ ಇರ್ತಾನೆ, ಹೌದು ನಾ ಒಳ್ಳೆಯವಳು, ನಾ ಅಂಥವಳು, ನಾ ಇಂಥವಳು ಅಂತ ಅವಳು ಇವಳು ಅಂತೆಲ್ಲ ಹೇಳ್ತಾ ಇದ್ದೀಯಲ್ಲ ನೀನು, ಅದೆಲ್ಲ ಇವಾಗ ಊಫಿ ಆಯಿತು, ಏನು ಗೊತ್ತಾ, ಇನ್ಮೇಲೆ ನೀ ಒಳ್ಳೆಯವಳು ಅಲ್ಲ, ನನ್ನ ಥರನೇ ಕುಡುಕಿ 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 ಅಂತ ಹೇಳ್ತಾ ಇರ್ತಾನೆ. ಆದರೆ ಕುಡ್ಕಿ ಅನ್ಬೇಡಪ್ಪ ನನಗೆ, ನಿನ್ನ ಯಾರು ಕುಡ್ಕಿ ಅಂತ ಅನ್ಲಾರ್ದಾಗೆ ನಾನು ನೋಡ್ಕೊಳ್ತೀನಿ ಬಿಡು, ಯಾರ ಹತ್ರನೂ ಹೇಳಲ್ಲ ಅಂತೇಳಿ ಇಲ್ಲಿ ವಿಕ್ರಿ ಹೇಳ್ತಾ ಇರ್ತಾನೆ. ವಿಕ್ರಮ್ ಹೇಳ್ತಾ ಇರ್ತಾನೆ, ನೋಡು ಒಬ್ಬರು ಮನಸ್ಸಲ್ಲಿ ಪ್ರೀತಿ ಹುಟ್ಟಬೇಕಂತಂದ್ರೆ ಇಬ್ಬರು ಎರಡು ಮನಸ್ಸು ಸೇರಿದ್ರೇ ಪ್ರೀತಿ ಹರಳಕ್ಕೆ ಸಾಧ್ಯ, ಒಂದೇ ಮನಸ್ಸಿಂದ ಸಾಧ್ಯ ಇಲ್ಲ. ಅದು ಹೇ ಯಾವಾಗ ನಿನ್ನ ಮನಸ್ಸಲ್ಲಿ ಅರಳುತ್ತೋ ಆವಾಗೇ ನಾನು ಪ್ರೀತಿನ ಮಾಡ್ತೀನಿ, ಇವಾಗ ಒಂದು ಮುತ್ತು ಕೊಡು ಅಂತ ಕೇಳ್ತಾನೆ ವಿಕ್ರಮ್. ಏ ಇಲ್ಲಪ್ಪ, ನಾನೆಲ್ಲ ಕೊಡಲ್ಲ ಆ ಥರ ಎಲ್ಲ ಅಂತ ವಿ ವಿಕ್ರಮ್ಗೆ ಹೇಳ್ತಾ ಇರ್ತಾಳೆ ವೇದ. ಹಾಗಾದರೆ ಬಿಡು, ನಾ ಎಲ್ರಿಗೂ ಹೇಳ್ಬಿಡ್ತೀನಿ. ಹೌದು ನೀ ಹೇಗೆ ಕುಡ್ದೆ ಅಷ್ಟು ದೊಡ್ಡ ಬಾಟ್ಲಿ ಒಬ್ಬಳೇ ಹೇಗೆ ಕುಡ್ದೆ ನೀನು ಅಂತ. ಹಾಗೆ ಕುಡಿದ್ಬಿಟ್ಟೆ, ಗೊತ್ತೇ ಆಗಿಲ್ಲ ನಾನು. ಏ ಹಾಗಾದರೆ ನೀನು ಕುಡ್ಕಿ ಅಳ ಇನ್ಮೇಲೆ ಅಂತ ಹೇಳ್ತಾ ಇರ್ತಾನೆ. ಇಲ್ಲ, ನಾ ಯಾವತ್ತೂ ಕುಡಿದೇ ಇದ್ದಿಲ್ಲ ಗೊತ್ತಾ, ನಿನಗೆ ಬಾಟ್ಲಿ ಯಾರು ಕೊಟ್ಟರು, ಅವರಿಬ್ಬರು ಏನಾದರೂ ಕೊಟ್ಟರೆ ಮಾಡ್ತೀನಿ ಇರೋ ಅವ್ರಿಗೆ ಅಂತಲೇ. ಇದೇ ಪ್ರೋಮೋ ಐಡಿಯಾ ಆಗಿತ್ತು. Thank you for watching, keep support, thank you.